ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ನಿಕಟಪೂರ್ವ ಅಧ್ಯಕ್ಷರಾದ ಸಂಗಶೆಟ್ಟಿ ಹಲಬರ್ಗೆಯವರ ನೇತೃತ್ವದಲ್ಲಿ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸುಧೀರ್ ರಾಗ, ಗೌರವಾಧ್ಯಕ್ಷರಾಗಿ ಆಯ್ಕೆಯಾದ ಸಂಗ್ರಾಮ ಚಾಮ, ಪ್ರಧಾನ ಕಾರ್ಯದರ್ಶಿ ರಾಮದಾಸ್, ನೂತನ ಖಜಾಂಚಿ ಪವನ ಜೋಶಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘವನ್ನು ನಾವುಗಳು ಎಷ್ಟು ಬಲಿಷ್ಠವಾಗಿ ಸಂಘಟಿಸಿದ್ದೆವೋ ಅದೇ ರೀತಿ ಸಂಘಟನೆಯನ್ನ ಬೆಳೆಸಿಕೊಂಡು ಹೋಗಿ ಶಿಕ್ಷಕರ ಕುಂದು ಕೊರತೆಗಳನ್ನು ಆಲಿಸಿ ಅವರ ಧ್ವನಿಯಾಗುವ ಪ್ರಾಮಾಣಿಕ ಪ್ರಯತ್ನ ಮಾಡಿ ಎಂದು ಸಂಗಶೆಟ್ಟಿ ಹಲ್ಬರ್ಗಿ ಅವರು ಮಾತನಾಡಿ ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ನೂತನ ಜಿಲ್ಲಾಧ್ಯಕ್ಷರಾದ ಸುಧೀರ್ ರಾಗ ಅವರು ಮಾತನಾಡಿ, ಸಂಗಶೆಟ್ಟಿ ಹಲ್ಬರ್ಗಿ ಅವರ ನೇತೃತ್ವದಲ್ಲಿ ಸತತ 30-35 ವರ್ಷಗಳಿಂದ ಅವರೊಟ್ಟಿಗೆ ಕೆಲಸ ಮಾಡಿದ್ದೇವೆ. ಸಂಘಟನೆಯಲ್ಲಿ ಅವರ ಹೆಗಲಿಗೆ ಹೆಗಲಾಗಿ ನಿಂತಿದ್ದೇವೆ. ಸಂಘಟನಾ ಚತುರರಾದ ಸಂಗಶೆಟ್ಟಿ ಹಲ್ಬರ್ಗಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ದೇವೆ. ಅನುದಾನಿತ ಶಿಕ್ಷಕರ ಏನೇ ಸಮಸ್ಯೆ ಇದ್ದರೂ ಬೀದಿಗಿಳಿದು ಹೋರಾಟ ಮಾಡಿದ್ದೇವೆ. ಟೆಂಟ್ ಹಾಕಿ ಹೋರಾಟ ಮಾಡಿದ್ದೇವೆ. ಶಿಕ್ಷಕರಿಗೆ ಧೈರ್ಯ ತುಂಬುವ ಕೆಲಸ ಸಂಘದ ವತಿಯಿಂದ ಮಾಡಲಾಗಿದೆ. ಮುಂದೇನೂ ಕೂಡ ಮಾಡ್ತೇವೆ ಎಂದರು. ನನಗೆ ನಂಬಿ ನನಗೆ ನೀಡಿದ ಜವಾಬ್ದಾರಿಯನ್ನ ಒಳ್ಳೆಯ ರೀತಿಯಲ್ಲಿ ನಿಭಾಯಿಸ್ತೀನಿ ಎಂದು, ಎಲ್ಲರ ಸಹಕಾರ ಇರಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅನುದಾನಿತ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ, ಶ್ರೀನಿವಾಸ್, ಗೋವಿಂದ್ ಪೂಜಾರಿ ಅವರು ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಿರಂತರ ಕಾರ್ಯವನ್ನು ನಿಭಾಯಿಸಿಕೊಂಡು ಬಂದಿರ್ತೇನೆ. ನಾನು ವಯೋನಿವೃತ್ತಿ ಹೊಂದಿರುವ ಪ್ರಯುಕ್ತ ಸಂಘವು ಇದೇ ರೀತಿ ಮುಂದೆ ಬೆಳೆಸ್ಕೊಂಡು ಹೋಗುವ ಒಂದು ಜವಾಬ್ದಾರಿಯನ್ನು, ಈ ಸಂಘದ ಅವಧಿ ಈಗ 3 ವರ್ಷಗಳ ಕಾಲ ಗತಿಸಿದೆ, ಕೇವಲ ಇನ್ನು 2 ವರ್ಷಗಳ ಕಾಲ ಅವಧಿ ಇದೆ. ಈ ಅವಧಿಗಾಗಿ ಸಂಘದ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಹೋಗಲು ನಮ್ಮ ಸಂಘದಲ್ಲಿ ನನ್ನ ಜೊತೆ ಸುಮಾರು ವರ್ಷಗಳಿಂದ 30 ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸಿಕೊಂಡು ಬರ್ತಿರ್ತಕ್ಕಂಥ ನನ್ನ ಸ್ನೇಹಿತರಾದಂಥ ಶ್ರೀ ಸುಧೀರ್ ರಾಘವರಿಗೆ ಇವತ್ತು ಜಿಲ್ಲಾ ಅಧ್ಯಕ್ಷ ಸ್ಥಾನದ ಒಂದು ಜವಾಬ್ದಾರಿಯನ್ನು ನೀಡಿ ಇವತ್ತು ಘೋಷಣೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಗೌರವಾಧ್ಯಕ್ಷರಾಗಿ ನಮ್ಮ ಸಂಘದ ಹಿರಿಯ ಉಪಾಧ್ಯಕ್ಷರಾದಂಥ ಶ್ಯಾಮ ಅವರಿಗೆ ಇವತ್ತು ಗೌರವಾಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಏಕೆಂದರೆ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಪೂಜಾರಿಯವರು ಕೂಡ ವಯೋನಿವೃತ್ತಿ ಹೊಂದಿರುತ್ತಾರೆ, ನಾನು ಕೂಡ ವಯೋ ನಿವೃತ್ತಿ ಹೊಂದಿರುತ್ತೇನೆ. ಅದಕ್ಕಾಗಿ ಇವತ್ತು ಹೊಸ ಸಂಘದ ಪದಾಧಿಕಾರಿಗೆ ಜವಾಬ್ದಾರಿಯನ್ನು ನೀಡಿ ಅವರಿಗೆ ಅಧಿಕಾರವನ್ನು ನೀಡಲಾಗ್ತಾ ಇದೆ. ಇವತ್ತಿನ ಅದೇ ರೀತಿಯಾಗಿ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಈ ಹಿಂದೆ ಸುಧೀರ್ ರಾಘವರು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬಂದಿದ್ದರು. ಈಗ ಅದೇ ಸ್ಥಾನಕ್ಕಾಗಿ ನಮ್ಮ ಹಿಂದಿನ ಒಂದು ಕೋಶಾಧ್ಯಕ್ಷರಾದಂಥ ನಮ್ಮ ರಾಮದಾಸ್ ಅವರಿಗೆ ಇವತ್ತು ಪ್ರಧಾನ ಕಾರ್ಯದರ್ಶಿಯ ಒಂದು ಸ್ಥಾನವನ್ನು ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಖಜಾಂಚಿಯಾಗಿ ಈ ಹಿಂದೆ ನಮ್ಮ ಸಂಘದ ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪವನ್ ಜೋಶಿ ಅವರಿಗೆ ಇವತ್ತಿನ ಜಿಲ್ಲಾ ಸಂಘದ ಒಂದು ಕೋಶಾಧ್ಯಕ್ಷರಾಗಿ ಕಾರ್ಯಭಾರವನ್ನು ವಹಿಸಲಾಗಿದೆ. ಈ ರೀತಿಯಾಗಿ ಈ ಹಿಂದೆ ನಡೆದು ಬಂದ ರೀತಿಯಲ್ಲಿ ನಮ್ಮ ಜೊತೆ ಕಾರ್ಯನಿರ್ವಹಿಸ್ತಕ್ಕಂಥ ನನ್ನ ಸ್ನೇಹಿತರು ಈ ಮುಂದೆ ಸಂಘವು ಕೂಡ ಅದೇ ರೀತಿ ಬೆಳೆಸ್ಕೊಂಡು ಹೋಗಬೇಕು, ಸಂಘ ಉಳಿಸ್ಬೇಕು, ನಾವು ಆ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವು ದುಡಿತೀರಿ, ಸಂಘವನ್ನು ಬೆಳೆಸ್ತಕ್ಕಂಥ ಒಂದು ಆಶಯವನ್ನು ನನಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನೀವು ಎಲ್ಲ ಸೇರಿ ಇವತ್ತು ಸಂಘದಲ್ಲಿ ಯಾರೂ ದೊಡ್ಡವರಲ್ಲ, ಸಂಘ ದೊಡ್ಡದು. ಸಂಘಕ್ಕಾಗಿ ದುಡಿತಕ್ಕಂಥ ಭಾವನೆ ನಾವು ನೀವೆಲ್ಲ ಬೆಳೆಸ್ಕೋಬೇಕಾಗಿದೆ. ಯಾರು ಅನ್ಯ ಭಾವಿಸ್ಬೇಡ್ರಿ. ಯಾಕಂದರೆ ಕೇವಲ ಈ 2 ವರ್ಷಗಳ ಅವಧಿಗೆ ಮಾತ್ರ ಈ ಒಂದು ಸಂಘ ಮುಂದುವರಿತದ. ಮುಂದೆ ರಾಜ್ಯ ಸಂಘದ ಒಂದು ಅಡಿಯಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸಬೇಕಾಗ್ತದ. ರಾಜ್ಯ ಸಂಘ ಯಾವ ರೀತಿ ಸೂಚಿಸ್ತದ, ಅವಾಗ ಜಿಲ್ಲಾ ಸಂಘ, ತಾಲೂಕು ಸಂಘಗಳು ಪುನರ್ರಚನೆ ಮಾಡಬೇಕಾಗ್ತದ. ಆ ನಿಟ್ಟಿನಲ್ಲಿ ನೀವೆಲ್ಲ ಆ ಒಂದು ರಾಜ್ಯ ಸಂಘದ ಅಡಿಯಲ್ಲಿ ನೀವು ಕಾರ್ಯವನ್ನು ಮಾಡಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಇನ್ನೊಂದು ಸಲ ಆ ಸಂಘದ ಅಡಿಯಲ್ಲಿ ನಡೀತಕ್ಕಂಥ ಪ್ರವೃತ್ತಿ ಬೆಳೆಸ್ಕೊಂಡು ಸಂಘವನ್ನು ಉಳಿಸ್ತೀವಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾನು ಇವತ್ತು ಈ ಒಂದು ಜವಾಬ್ದಾರಿಯನ್ನು, ನನ್ನ ಮ್ಯಾಲಿಂದ ಇರ್ತಕ್ಕಂಥ ಜವಾಬ್ದಾರಿ ಇವತ್ತು ನೂತನವಾಗಿ ಆಗ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿ ಸುಧೀರ್ ರಾಘವರಿಗೆ ಹಾಕಿ ಆ ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಹೋಗಬೇಕು. ಅದೇ ರೀತಿ ಕಾರ್ಯದರ್ಶಿಗಳಾದಂಥ ರಾಮದಾಸ್ ಅವರ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿರ್ತದೆ. ಭಾಳ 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 ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲಸ 90%, ಜಿಲ್ಲಾ ಅಧ್ಯಕ್ಷರ ಕೆಲಸ ಒಂದು 30% ಇರ್ತದೆ. ಆದರೆ ನಾವು ಕಾರ್ಯದರ್ಶಿಯಾಗಿಯೂ, ಜಿಲ್ಲಾಧ್ಯಕ್ಷರಾಗಿಯೂ, ಖಜಾಂಚಿಯಾಗಿಯೂ, ಚಪರಾಸಿಯಾಗಿಯೂ ಕೂಡ ಸಂಘವನ್ನು 30 ವರ್ಷಗಳ ಕಾಲ ನಡ್ಸ್ಕೊಂಡು ಬಂದೀವಿ. ಯಾಕಂದರೆ ಈ ಹಿಂದೆ ರಾಜ್ಯದಲ್ಲಿ ನಮಗೆ ಸರ್ಕಾರದಿಂದ ಹೊರಗೆ ಹಾಕಿದ ಮೇಲೆ, ಸರ್ಕಾರಿ ಸಂಘದಿಂದ ಹೊರಗೆ ಹಾಕಿದ ಮೇಲೆ ನಾವು ಉಡುಪಿಯವರೊಬ್ಬರು, ಬಿಜಾಪುರನೊಬ್ಬರು, ಕೇವಲ ನಾಲ್ಕು ಜನ ಆಗಿ ಹತ್ತತ್ತು ಸಾವಿರ ರೂಪಾಯಿಗಳನ್ನು ಕಾಂಟ್ರಿಬ್ಯೂಷನ್ ಮಾಡಿ ರಾಜ್ಯ ಸಂಘವನ್ನು ಸ್ಥಾಪನೆ ಮಾಡಿದೆವು. ಏಕಾಏಕಿಯಾಗಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ನಮ್ಗೆ ಹೊರ ಹಾಕಿದ್ರು. DPR order ಅದ, ನಿಮ್ಮ ಅನುದಾನ ಇದ್ದರೆ ಇಟ್ಕೊಳ್ಳೋಕೆ ಬರಲ್ಲ ಅಂತೇಳಿ. ಆಗ ಏನು ಮಾಡಬೇಕಪ್ಪ ಅಂದ್ರೆ ಒಂದು ನಾಲ್ಕೈದು ಜನ ಕುಂತು, ರವಿರಾಜ್ ಶೆಟ್ಟಿ ಅಂತೇಳಿ ಮಂಗಳೂರಿನವ್ರು ಇದ್ದರು, ಬಿಜಾಪುರ್ನವರು ಶ್ರೀನಿವಾಸ್ ಅಂತಿದ್ದರು. ಒಂದು ಐದಾರು ಜನ ಕುಂತು ಸಂಘ ಮಾಡಿದೆವು. ಅದಕ್ಕೆಲ್ಲ ಸಹಕಾರ ಕೊಡ್ತೀವಿ. ರಾಜ್ಯ ಮಟ್ಟದಲ್ಲಿ ಭಾಳ ಹೆಮ್ಮರವಾಗಿ ಸಂಘ ಬೆಳೆದು. ಇವತ್ತು ಅನುದಾನ ಶಿಕ್ಷಕರ ಸಂಘ ಅಂದ್ರೆ ಅಷ್ಟು ಸಾಮಾನ್ಯ ಇಲ್ಲ. ಇವತ್ತು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಿಂತಲೂ ನಮ್ಮದು ಬಲಿಷ್ಠಾಗಿ ಸಂಘ ಬೆಳೆದದ. ಕೆಲವು ಆಸಕ್ತಿ ಇರ್ತಕ್ಕಂಥ ರಾಜ್ಯ ಸಂಘದ ಪದಾಧಿಕಾರಿಗಳು ನಮ್ಮ ಶ್ರೀನಿವಾಸರಿಗೆಲ್ಲ ಪರಿಚಯ ಮಾಡಿಸಿದೆವು. ಈಗ ಒಳ್ಳೆಯ ಸಂಬಂಧ ಇದೆ. ಅದೇ ರೀತಿ ನೀವು ಕೂಡ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯ ಸಂಘದ ಜೊತೆ ಒಡಗೂಡಿ ಹೆಚ್ಚಿನ ಸಂಬಂಧವನ್ನು ಬೆಳೆಸ್ಕೊಂಡು ಸಂಘ ಇನ್ನೂ ಬಲಿಷ್ಠವಾಗಿ ಬೆಳೆಸ್ತೀರಿ ಅಂತಕ್ಕಂಥ ಆಶೆಯನ್ನು ಇಟ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್.
ಈ ಸಂಘಟನೆ ಸುಮಾರು ಸಂಗಶೆಟ್ಟಿ ಸರ್ ಸಾರಿ ನಾವು 30-35 ವರ್ಷದಿಂದ ಈ ಸಂಘದಲ್ಲಿ ಕಾರ್ಯನಿರ್ವಹಿಸ್ತಾ ಬಂದೀವಿ.
95ರಲ್ಲಿ ಈ ಸರ್ಕಾರದಿಂದ ನಮಗೆ ಸರ್ಕಾರಿ ಶಿಕ್ಷಕರ ಹಾಗೂ ಅನುದಾನಿತ ಶಿಕ್ಷಕರ ಒಂದು ಅಡಿಯಲ್ಲಿ ಒಂದೇ ಸಂಘಟನೆ ಮಾಡಬೇಕಂತ ಆದೇಶ ಬಂದಾಗ ನಾವು ಹಗಲಿರುಳು ದುಡಿದು ಆ ಪೀರಿಯಡ್ನಲ್ಲಿ ಸಂಗಶೆಟ್ಟಿ ಸರ್ ಅವರಿಗೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಆಗ ನಾ ಆ ಪೀರಿಯಡ್ನಲ್ಲಿ ಜಿಲ್ಲಾ ಖಜಾಂಚಿ ಆಗಿದ್ದೀನಿ. ಹುಮ್ನಾಬಾದ್ ವೈಜ್ನಾಥ್ ಪಾಟೀಲ್ ಅಂತೇಳಿ ಸೆಕ್ರೆಟರಿ ಅವರಿದ್ದರು. ಸುಮಾರು 30-35 ವರ್ಷಗಳ ಅವರ ಹೆಗಲಿಗೆ ಹೆಗಲು ಕೊಟ್ಟು ನಾವು ಈ ಸಂಘಟನೆಯನ್ನು ಬೆಳೆಸೀವಿ. ಇವತ್ತು ಬೀದರ್ನಲ್ಲಿ ಗುರುಭವನ ಆಗಬೇಕಾದ್ರೆ ಸರ್ ಕಾರಣ. ನಮಗೆಲ್ಲ ತೊಗೊಂಡು ಹೋಯ್ತಿರು. ಆ ಸಂಘಟನೆಯಲ್ಲಿ ಇರುವಾಗ ಸಂಘಟನೆ ಹ್ಯಾಂಗೆ ಮಾಡಬೇಕು, ಸಂಘಟನಾ ಚತುರ ಸರ್. ಪ್ರತಿಯೊಂದು ವಿಷಯಕ್ಕೆ ನಮಗಾಗ ಏನಾಯ್ತಿತ್ತು ಸರ್, ಎಲ್ಲರಿಗೆ ಹೇಳ್ಬೇಕಾದ್ರೆ ನಮಗೆ 3 ತಿಂಗಳಿಗೆ 6 ತಿಂಗಳಿಗೆ ಒಮ್ಮೆ ಸ್ಯಾಲ್ರಿ ಐತಿತ್ತು, ಪಗಾರ. ಈಗ ಅಂಥ ಸಮಸ್ಯೆ ಬರ್ತಾಯಿಲ್ಲ. ಆಗ 3 ತಿಂಗಳಿಗೆ 4 ತಿಂಗಳಿಗೆ 6 ತಿಂಗಳಿಗೆ DDP office ಎದುರು ಟೆಂಟ್ ಹಾಕೋದು ಕೂಡೋದು, BO office ಎದುರು ಟೆಂಟ್ ಹಾಕೋದು ಕೂಡೋದು. ಆಗ ನಮಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ನಾವು ಸಹಾಯ ಮಾಡಿ ಇವತ್ತು ಈ ಸಂಘಟನೆಯನ್ನು ಒಂದು ಹೆಮ್ಮರಕವಾಗಿ ಬೆಳೆಸೀವಿ. ಅದಕ್ಕೆ ಈ ಸುಮಾರು 20-30 ವರ್ಷದಿಂದ ನಾ ಖಜಾಂಚಿಯಾಗಿ, ಸಹ ಕಾರ್ಯದರ್ಶಿಯಾಗಿ ಹಾಗೂ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದೀನಿ. ಇವತ್ತು ಅವರು ಅನಿವಾರ್ಯ ಇದೆ, ಅವರೇ ಇರಬೇಕು ಎಂಬಂತ ನಮ್ಮ ಆಸೆ ಅದ. ಅದಕ್ಕೆ ಅನಿವಾರ್ಯ ಇದೆ, ವಯೋನಿವೃತ್ತಿರ ಅನಿವಾರ್ಯ ಅದ, ರಿಟೈರ್ಮೆಂಟ್ ಬೇಕೇ, ಅವ್ರು ರಿಟೈರ್ಡ್ ಆಗಿದ್ದಾರೆ ಈಗ. ಅದಕ್ಕೆ ಆ ಹುದ್ದೆಯನ್ನು ಇವತ್ತು ನಮಗೆ ಕೊಟ್ಟು ಮುಂದಿನ ಅಧ್ಯಕ್ಷತ ಸ್ಥಾನವನ್ನು, ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ನಮಗೆ ಕೊಟ್ಟು ಅದಕ್ಕೆ ಅವ್ರಿಗೆ ಆಭಾರಿಯಾಗಿರ್ತೀನಿ. ಅದೇ ರೀತಿಯಾಗಿ ದುಡಿಯೋದು, ಸುಮ್ಮ ಹೋಗೋದು ಕೂಡೋದು ಇರಲ್ಲ. ಇದು ಸುಮ್ಮನೆ ಎಲ್ಲೋ ರಾತ್ರಿ ಹಗಲ ಕರಿಬೇಕಾಯ್ತದ, ಹೋಗ್ಬೇಕಾಯ್ತದ, ಮಾಡ್ಬೇಕಾಯ್ತದ ಈ ಕೆಲಸ. ಅದಕ್ಕೆ ಸಂಗಶೆಟ್ಟಿ ಸರ್ ನಾವು ಭಾಳಷ್ಟು ಕಷ್ಟಪಟ್ಟು ಒಂದು ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಬಂದೀವಿ. ಈ ಸಂಘ ಇದೇ ರೀತಿಯಾಗಿ ನಾನು ಅವ್ರು ನಂಗೆ ಕೊಟ್ಟಿದಂಥ ಜವಾಬ್ದಾರಿ ಅನ್ನು ಇದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗುವ ಪೂರ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಇವತ್ತು ಸಂಘಟನೆಯಲ್ಲಿ ಇರುವಂಥ ಎಲ್ಲ ನನ್ನ ಸಹ ಮಿತ್ರರು ನಂಗೆ ಸಹಾಯ ಮಾಡಬೇಕು ಮತ್ತು ಸಂಘಟನೆ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಮಿ, ಸಂಘಟನೆ ಚೆನ್ನಾಗಿ ಮಾಡಮಿ ಅನ್ನುವಂಥ ಸಂಗಶೆಟ್ಟಿ ಸರ್ದ ಒಂದು ಅಡ್ವೈಸ್ ಹಮೇಶಾ ಇರ್ಬೇಕು ನಮಗೆ. ಅವರು ಪೂರ ಸಂಪೂರ್ಣ ಅವ್ರ ಅಡ್ವೈಸ್ ನಮಗೆ ಬೇಕು. ಅವ್ರು ನಮಗೆ ಅನಿವಾರ್ಯ, ಅವ್ರು ಬಿಟ್ಟು ಹೋದ್ರು ಭೀ ಅವ್ರಿಗೆ ಬಿಡ್ಲಾಕ ಬರಲ್ಲ.
ಹಿಂಗದ ನಮ್ಮದು. ಅವ್ರು ನಿವೃತ್ತಿ ಹೊಂದ್ರು ಭೀ ಅವ್ರಿಗೆ ಬಿಡ್ಲಾಕ ಬರಲ್ದು. ಅದಕ್ಕೆ ಅವ್ರು ಎಲ್ಲೇ ಹೋಗಲಿ, ಎಲ್ಲೇ ಬರಲಿ, ಅವ್ರು ನಮ್ಮ ಜೊತೆಗಿರಬೇಕು, ನಮಗೆ ಸಹಾಯ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಈ ಅಧ್ಯಕ್ಷತೆ ಅನ್ನು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಅವರಿಗೆ ಆಭಾರಿಯಾಗಿ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಬಂದಿರತಕ್ಕಂಥವ್ರು ನಾವು ಎಷ್ಟು ಚರ್ಚೆ, ಯಾವ ಚರ್ಚೆ, ಎಷ್ಟು ಇದಾಗ್ತದೆ ಅಂತ ತಿಳ್ಕೊಂಡಿದ್ದೆವು. ನಮ್ಮ ಸಂಘ ಇಷ್ಟು ಸ್ಮೂತಾಗಿದೆ, ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಸ್ಮೂತಾಗಿ ಆಯ್ಕೆ ಆಯ್ತದ, ಇದು ಕೆಲಸ ನೆರವೇರ್ತದಂತ ನಾನಂತೂ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಆದರೂ ಸಹಿತ ಎಲ್ಲ ನಿಮ್ಮ ಒಂದು ಯಶಸ್ಸು ಇದೆ ಅಂತ ನಾನು ಅಭಿಪ್ರಾಯಪಟ್ಟಿನಿ. ನೀವೆಲ್ಲರೂ ಒಮ್ಮತದಿಂದ ಈ ಆಯ್ಕೆಗೆ ಸಮ್ಮತಿಯನ್ನು ಸೂಚಿಸಿ ಅಚ್ಚುಕಟ್ಟಾದಂಥ ರೀತಿಯಲ್ಲಿ ಆಯ್ಕೆ ಮಾಡಿದಿರಿ. ಇದು ನಮ್ಮ ಸಂಘದ ಒಂದು ಏಕತೆ, ಏಕಾಗ್ರತೆಯನ್ನು ಸೂಚನೆ ಮಾಡ್ತದೆ ಅಂತ ನಾನು ಅಭಿಪ್ರಾಯಪಟ್ಟಿದ್ದೀನಿ. ಅದನ್ನೇ ಮುಂದುವರ್ಸ್ಕೊಂಡು ಹೋದೇವು ಅಂದ್ರೆ ನಮ್ಮ ಸಂಘ ಏನಪ್ಪ ಅಂದ್ರೆ ಅಚ್ಚುಕಟ್ಟಾದಂಥ ಕೆಲಸ ಮಾಡಲಿ ಸಂದೇಹ ಇಲ್ಲ. ಇನ್ನು ಹಿಂದೂ ಮಾಡಿದ್ದೀವಿ, ಮುಂದೂ ಮಾಡ್ತೀವಿ ಅಂತಕ್ಕಂಥ ಮನೋಭಾವನೆಯನ್ನು ಹೊಂದಿದ್ದೀವಿ. ನಾನು ಜಿಲ್ಲಾ ಮಟ್ಟದ ಒಂದು ಗೌರವಾಧ್ಯಕ್ಷನಾಗಿ ಎಲ್ಲರಿಗೂ ಜೊತೆಗೂಡಿ ಕೆಲಸವನ್ನು ಮಾಡ್ಲಿಕ್ಕೆ ನಾನು ಸದಾಕಾಲ ಸಿದ್ಧನಾಗಿರ್ತೀನಿ. ಜೊತೆಗೆ ಸಂಗಶೆಟ್ಟಿ ಸರ್ ಇದೀಗ ತಾನೇ ನಮ್ಮ ಮುಕ್ತಾರ್ ಸರ್ ಅವರು ಹೇಳಿದರು, ಅವ್ರ ಸಲಹೆಗಳನ್ನು ಬೇಕಂತ. ಅವರು ವೃತ್ತಿಯಿಂದ ನಿವೃತ್ತಿ ಆಗಿರ್ಬೋದು, ಅದರ ಸಲಹೆಗಳಿಂದ ನಿವೃತ್ತಿ ಆಗಿಲ್ಲ. ಅವ್ರ ಸಲಹೆಗಳನ್ನು ಸದಾಕಾಲ ಕೊಡ್ಬೋದು, ಕೊಡ್ತಾನೆ ಇರ್ತಾರೆ, ಕೊಡಲೇಬೇಕಾಗಿದೆ, ಅನಿವಾರ್ಯ ಇದೆ. ಯಾಕಂದ್ರೆ ನಾವು ಅವರ ಗಿಡದ ಒಂದು ಫಲಗಳಾಗಿದ್ದೇವೆ. ಆ ವೃಕ್ಷದ ಒಂದು ಫಲಗಳಾಗಿರೋದ್ರಿಂದ ಆ ಫಲಗಳಿಗೆ ಅವರು ಸದಾಕಾಲ ಅವರ ಬೆನ್ನೆಲುಬಾಗಿ ನಿಲ್ಲಲೇಬೇಕಾಯ್ತದೆ. ಅದಕ್ಕೆ ಅವರು ಸದಾಕಾಲ ನಮ್ಮನ್ನು ಮಾರ್ಗದರ್ಶಕರಾಗಿ ಇರ್ತಾರ ಅಂತ ಆಶಾಭಾವನೆಯನ್ನು ಹೊಂದಿ ಮಾರ್ಗದರ್ಶಕರಾಗಿರಬೇಕು ಅಂತ ನಾನು ಆಶಿಸಿ ಒಂದೆರಡು ಮಾತುಗಳನ್ನು ನಾವು ನಿಮ್ಮೆಲ್ಲರಿಗೆ ಶರಣ ಶರಣಾರ್ಥಿ.
ಬಹಳ ದಿವಸಗಳಿಂದ ಸಂಗಶೆಟ್ಟಿ ಅಲ್ಬರ್ಗಿ ಅವರು ಮಾಜಿ ಅಧ್ಯಕ್ಷರು, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು, ನವೆಂಬರ್ 31ರಂದು ನಿವೃತ್ತಿ ಹೊಂದಿರ್ತಾರೆ. ಅದಾದ್ಮೇಲೆ ಏನದ ಅಂತಂದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷ ಸ್ಥಾನ ಖಾಲಿ ಉಳಿದಿರ್ತದೆ. ಅದೇನದ ಅಂದ್ರೆ ಅವಾಗಿನಿಂದ ಇಲ್ಲಿವರೆಗೂ ನಾವು ಮಾಡ್ಬೇಕು ಮಾಡ್ಬೇಕು ಅನ್ಕೊಂತ ಬರ್ತಾ ಇದ್ರೆ ಒಂದು 8 ತಿಂಗಳ 10 ತಿಂಗಳ ಆಗ್ಲತ್ತ ಟೈಮ್. ಅದ್ರಲ್ಲಿ ಏನದ ಅಂದ್ರೆ ಕೆಲವೊಂದು ಸ್ವಲ್ಪ ಇದು ಇದ್ದು, ಹಂಗಾಗಿ ಏನದ ಅಂತಂದ್ರೆ ಸ್ವಲ್ಪ ಮುಂದೆ ಹಾಕಿ ಏನದ ಅಂತಂದ್ರೆ ಇವತ್ತಿನ ದಿವಸ ಏನದ ಅಂತಂದ್ರೆ ನಾವು ಒಂದು ಸಭೆಯನ್ನು ಕರೆದು ಇವತ್ತಿನ ದಿವಸ ಎಲ್ಲ ನಮ್ಮೆಲ್ಲ ಪದಾಧಿಕಾರಿಗಳ ಮತ್ತು ಎಲ್ಲರದ್ದು ಏನದ ಅಂದ್ರೆ ಒಮ್ಮತದಿಂದ, ಅದು ಅಲ್ಲದೆ ಏನದ ಅಂತಂದ್ರೆ ಈಗ ನಮ್ಮ ಸಂಘ ಹುಟ್ಟಿ ಒಂದು 35 ವರ್ಷ ಆಗ್ತಾ ಇದೆ. ಆ ಸಂಘದಲ್ಲಿ ಏನದ ಅಂತಂದ್ರೆ ಸತತವಾಗಿ 35 ವರ್ಷಗಳಿಂದ ಅವರು ಸತತವಾಗಿ ಸೇವೆಯನ್ನು ಮಾಡ್ಕೊಂತ ಬಂದಿದ್ದಾರೆ. ಅದರಲ್ಲಿ ಏನದ ಅಂತಂದ್ರೆ ಮತ್ತು ಈ ಹಿರಿಯರಲ್ಲೂ ಅವರೊಬ್ಬರು ಇದ್ದಾರೆ. ಸೊ ಹಂಗಾಗಿ ಏನದ ಅಂತಂದ್ರೆ ಅವ್ರದ್ದು ವೃತ್ತಿ ಜೀವನ ಏನದ ಅಂದ್ರೆ ಇನ್ನೂ 3 ವರ್ಷ ಇದೆ, 3-3.5 ವರ್ಷ. ಅದರಲ್ಲಿ ಏನದ ಅಂತಂದ್ರೆ ನಮ್ಮೆಲ್ಲರ ಒಮ್ಮತದಿಂದ ಏನದ ಅಂತಂದ್ರೆ ಹಿರಿಯರಿಗೂ ಮತ್ತೆ ಏನದ ಅಂತಂದ್ರೆ ಅವ್ರಿಗೆ ಸಾಕಷ್ಟು ಅನುಭವನೂ ಇದೆ. ಹಂಗಾಗಿ ಏನದ ಅಂತಂದ್ರೆ ಅವ್ರಿಗೆ ಏನದ ಅಂದ್ರೆ ನಮ್ಮೆಲ್ಲರ ಒಮ್ಮತದಿಂದ ಏನದ ಅಂದ್ರೆ ಇವತ್ತಿನ ದಿವಸ ಜಿಲ್ಲಾಧ್ಯಕ್ಷರಾಗಿ ಏನದ ಅಂತಂದ್ರೆ ನಾವೆಲ್ಲರೂ ಸೇರಿ ಆಯ್ಕೆಯನ್ನು ಮಾಡಿರ್ತೀವಿ. ಅದೇ ರೀತಿ ಏನದ ಅಂತಂದ್ರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ರಾಮದಾಸ್ ಜಾಧವ್ ಅವರಿಗೆ ಮಾಡಿರ್ತೀವಿ. ಅವರು ನಮ್ಮ ಮೊಟ್ಟ ಮೊದಲ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ದರು, ಆಮೇಲೆ ಕಾರ್ಯದರ್ಶಿ ಆದರು, ಆಮೇಲೆ ಏನದ ಅಂತಂದ್ರೆ ಇವಾಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರಾಗಿ ಅವರಿಗೆ ನೇಮಕವನ್ನು ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ.
ಅದು ಎಲ್ಲ ಏನದ ಅಂತಂದ್ರೆ ನಮ್ಮ ನಿಕಟ ಪೂರ್ವ ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಗಶೆಟ್ಟಿ ಹಲ್ಬರ್ಗಿ ಅವರ ನೇತೃತ್ವದಲ್ಲಿ ಏನದ ಅಂತಂದ್ರೆ ಇವತ್ತಿನ ದಿವಸ ಮೀಟಿಂಗ್ ಕರೆದು, ಇವತ್ತಿನ ದಿವಸ ಏನದ ಅಂದ್ರೆ ನಮ್ಮದು ಜಿಲ್ಲಾ ಬಾಡಿ ರಚನೆ ಆಗಲಿ, ತಾಲೂಕು ಬಾಡಿ ರಚನೆ ಆಗಲಿ ಏನದ ಅಂತಂದ್ರೆ ಎಲ್ಲ ಅವ್ರ ಸಮ್ಮುಖದಲ್ಲಿ ಮತ್ತು ಎಲ್ಲ ಹಿರಿಯರ ಇದರಲ್ಲಿ ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ.